ನಮಸ್ಕಾರ ಗೆಳೆಯರೇ, ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಇನ್ನೂ ಯಾರು ಚಾನೆಲ್ ಸಬ್ಸ್ಕ್ರೈಬರ್ ಮಾಡಿಕೊಂಡಿಲ್ಲ, ಸಬ್ಸ್ಕ್ರೈಬರ್ ಮಾಡಿಕೊಳ್ಳಿ. ನಿಮಗೆ ಮೇಡಮ್ ಜೊತೆ relationship ನಾವು ಮಾಡಿಕೊಡುತ್ತೇವೆ. ಇವರ ಜೊತೆ ನಿಮಗೆ ಸೆಟಪ್ ಮಾಡಿಕೊಡುತ್ತೇವೆ. ಖಂಡಿತವಾಗಿ ಖಂಡಿತವಾಗಿ ಸೆಟಪ್ ಮಾಡಿಕೊಡುತ್ತೇವೆ. ಪೂರ್ತಿ ವಿಡಿಯೋ ನೋಡಿ ಗೆಳೆಯರೇ. ಮೇಡಮ್ ಅವರ ಫೋನ್ ನಂಬರ್ ಬೇಕಾದರೆ ವಿಡಿಯೋದಲ್ಲಿ ಕೊನೆಯದಾಗಿ ಹೇಳುತ್ತೇವೆ. ಬನ್ನಿ, ಹಾಗಾದರೆ ಇವರ ಮಾಹಿತಿಯನ್ನ ತಿಳಿದುಕೊಳ್ಳೋಣ. ಕೋಟ್ಯಾಧಿಪತಿ ಶ್ರೀಮಂತ ಸುಂದರ ಒಡತಿಗೆ ಒಳ್ಳೆಯ ನಿಯತ್ತಿನ ಸುಖ ಕೊಡಲು ಮಿಂಡನನ್ನು ಹುಡುಕುತ್ತಿದ್ದಾರೆ ಗೆಳೆಯರೆ. ಹೆಸರು ನಾಗವೇಣಿ ಎಂದು ಹೇಳಿಕೊಂಡಿದ್ದಾರೆ. ಊರು ತುಮಕೂರಿನಲ್ಲಿ ಇರುತ್ತೇನೆ, ಬಂದರೆ ಭೇಟಿಯಾಗುತ್ತೇನೆ ಎಂದು ಹೇಳಿಕೊಂಡಿದ್ದಾರೆ ಗೆಳೆಯರೆ. ಆಸ್ತಿ is equal to ದುಡ್ಡು, ಮನೆ, ಆಸ್ತಿ, ಕಾರು, ಬಂಗ್ಲೆ ಎಲ್ಲವೂ ಇದೆ. ಆದರೆ ಏನು ಮಾಡುವುದು, ಗಂಡ ಇಲ್ಲ. ಗಂಡನನ್ನು ಕಳೆದುಕೊಂಡು ಎರಡು ವರ್ಷ ಆಗಿದೆ. ಜೀವನದಲ್ಲಿ ಸುಖನೇ ನೋಡಿಲ್ಲ ಎಂದು ಹೇಳಿಕೊಂಡಿದ್ದಾರೆ ಗೆಳೆಯರೆ. ವಯಸ್ಸು ಮೂವತ್ಮೂರು ಆಗಿದೆ. ನೋಡಲು ರಸಗುಲ್ಲ ಥರ ಇದ್ದಾರೆ. ಕೆಲಸ ಇಂಜಿನಿಯರ್ ಆಗಿದ್ದಾರೆ. ಐದು ಲಕ್ಷ ಸಂಬಳ ಇದೆ. ನಿಯತ್ತಿನ ಗಂಡು ಹುಡುಕುತ್ತಿದ್ದಾರೆ. ನನ್ನ ಮನೆಗೆ ಬಂದು ನಿಯತ್ತಾಗಿ ಪ್ರೀತಿಯಿಂದ ಸುಖ ಕೊಟ್ಟರೆ ಸಾಕು. ವಾರದಲ್ಲಿ ಎರಡು ಸಲ ಮನೆಗೆ ಬಂದ ಸುಖ ಕೊಟ್ಟರೆ ಐದು ಲಕ್ಷ ಕೊಡುತ್ತೇನೆ, ಗ್ಯಾರಂಟಿ ಕೊಡುತ್ತೇನೆ ಎಂದು ಹೇಳಿದ್ದಾರೆ ಗೆಳೆಯರೆ. ನಿಮಗೆ ಮದುವೆಯಾಗಿದ್ದರು ನಿನಗೆ ಸುಖ ಕೊಡುತ್ತೇನೆ ಎಂದು ಹೇಳಿದ್ದಾರೆ ಗೆಳೆಯರೆ. ನಂಬಿಕೆ ಮತ್ತು ಪ್ರಾಮಾಣಿಕಸ್ಥರಿಗೆ ಅವಕಾಶ ಕೊಡುತ್ತಾರೆ. ಇಲ್ಲಿ ಇಪ್ಪತ್ತೈದು ವರ್ಷದಿಂದ ಅರುವತ್ತು ವರ್ಷದ ಮುದುಕದವರಿಗೂ ಅವಕಾಶ ಇದೆ ಎಂದು ಹೇಳಿದ್ದಾರೆ ಗೆಳೆಯರೆ. ನಿಮಗೆ ದುಡ್ಡು ಮತ್ತು ಸುಖ ಬೇಕಾದರೆ ನನ್ನ ಜೊತೆ relationship ಮಾಡಿಕೊಳ್ಳಬಹುದು. ಬೇರೆ ಊರಿನಿಂದ ನನ್ನ ಜೊತೆ ನನ್ನ ಮನೆಯಲ್ಲಿ ಇರಬೇಕು. ಮೇಡಮ್ ಇಷ್ಟವಾದರೆ ದಯವಿಟ್ಟು ತಿಳಿಸಿ, ಮೇಡಮ್ ಅವರಿಗೆ ಫೋನ್ ಮಾಡಿ. ಗೆಳೆಯರೇ, ಮೇಡಮ್ ಅವರ ಫೋನ್ ನಂಬರ್ ಬೇಕಾದರೆ ನಾವು ಬ್ರೋಕರ್ ನಂಬರ್ ಕೊಟ್ಟಿದ್ದೇವೆ. ಬ್ರೋಕರ್ ನಂಬರ್ಗೆ ಫೋನ್ ಮಾಡಿದರೆ ಮೇಡಮ್ ನಂಬರ್ ಕೊಡುತ್ತಾರೆ. ನೀವು ಮೇಡಮ್ ಜೊತೆ ಕಾಂಟ್ಯಾಕ್ಟ್ ಮಾಡಿಕೊಳ್ಳಬಹುದು. ದಯವಿಟ್ಟು ಬ್ರೋಕರ್ ನಂಬರ್ಗೆ ಫೋನ್ ಮಾಡಿ. ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೆ ಭೇಟಿಯಾಗೋಣ.